ಏನ್ ನಮ್ಮ ಮುಡಿಯನೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 25-26ನೇ ಸಾಲಿನ ವಾರ್ಷಿಕ, 24-25ನೇ ಸಾಲಿನ ವಾರ್ಷಿಕ ಸಭೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ ಡೈರಿ ಆವರಣದಲ್ಲಿ. ಈ ಒಂದು ಸಮಾರಂಭಕ್ಕೆ ಪಶ್ಚಿಮ ಕ್ಷೇತ್ರದ ಕೋಲಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು ಹಾಗೂ ಈ ದುಗ್ಗಸಂದ್ರ ಹೋಬಳಿಯ ನಮ್ಮ ಒಂದು ನಾಯಕರಾದಂತಹ ನಮ್ಮ ಆತ್ಮೀಯರಾದಂತಹ ನಮ್ಮ ಶಾಮಣ್ಣವರು ಬಂದಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ಕೋಚಿಮಲ್ನ ಮುಳಬಾಗಿಲು ತಾಲೂಕಿನ DM sir ಅವರು ಬಂದಿದ್ದಾರೆ, ಕಿರಣ್ ಸರ್ ಅವರು, ಹಾಗೆ ನಮ್ಮ ಡೈರಿಯ ವಿಸ್ತರಣಾಧಿಕಾರಿ ಅಂತ ರವಿ ಸರ್ ಅವರು ಬಂದಿದ್ದಾರೆ. ಮತ್ತೆ ನಮ್ಮ ಅಧ್ಯಕ್ಷರಾದಂಥ ವಿಜಯಣ್ಣವರೇ, ನಮ್ಮ ಮುಡಿಯನೂರು ಗ್ರಾಮದ ನಮ್ಮ ಮುಖಂಡರಾದಂಥ DMS ಮಂಜಣ್ಣವರೇ ಹಾಗೂ ವೆಂಕಟಸ್ವಾಮಿರವರೇ, ಮತ್ತೆ ಇನ್ನ ಜಾಸ್ತಿ ಜನ ಎಲ್ಲ ಫ್ರೆಂಡ್ಸ್ ಬಂದಿದ್ದಾರೆ, ಎಲ್ಲರೂ ಹೆಸರು ಹೇಳೋಕ್ಕಾಗಲ್ಲ. ಏನಿವತ್ತು ಮುಡಿಯನೂರು ಗ್ರಾಮದಲ್ಲಿ ಒಂದು 24-25ನೇ ಸಾಲಿನ ಒಂದು ಆಡಿಟಿಂಗ್ ಮಾಡಿಸಿ ಒಂದು ಲಾಭ ಎಷ್ಟಿದೆ, ಡೈರಿ ಒಂದು ಗ್ರಾಮದಲ್ಲಿ ಒಂದು ಸೊಸೈಟಿ ಇದ್ರೆ ಡೈರಿದು ಯಾವ ತರ ಇರತ್ತೆ ಅನ್ನೋದು ಇವಾಗ ನಮ್ಮ DM sir ಅವ್ರು ಹೋದ್ರು ಎಷ್ಟಿದೆ ಅಂತ. ಈ ವರ್ಷದಲ್ಲಿ ಹತ್ರ ಹತ್ರ 2 ಲಕ್ಷ ಉಳಿಸಿದ್ದಾರೆ. ನಾನೊಂದು ಎರಡೇ ಎರಡು ಮಾತು ಮಾತಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ವೆಂಕಟರಮಣ ಹೇಳ್ದಂಗೆ ಈ ಡೈರಿ ಮುಚ್ಚೋಗಿತ್ತು ನಿಜ 4-5 ವರ್ಷ ಹಿಂದೆ. ಅದಕ್ಕೆಲ್ಲರೂ ಒಂದು ರಿಸ್ಕ್ ಇಸ್ಕೊಂಡು ಮತ್ತೆ ರೀಓಪನ್ ಮಾಡಿ ಡೈರಿಯನ್ನು ಒಂದು ಅತ್ಯುತ್ತಮ ರೀತಿಯಲ್ಲಿ ತರ್ತಾ ಇದ್ದಾರೆ. ಈ ವರ್ಷದಲ್ಲಿ 2 ಲಕ್ಷ ಹತ್ರ ಹತ್ರ ಉಳಿಸಿದ್ದಾರೆ. ಈ ಒಂದು ಗುಣಮಟ್ಟದ ಹಾಲನ್ನು ರೈತರೆಲ್ಲಾನು ಕರೆಕ್ಟಾಗಿ ನೀಡಿ ಮುಡಿನೂರಲ್ಲಿ ಒಂದು ದಿನಕ್ಕೆ ಒಂದು 1000ದಿಂದ 1200 ಲೀಟರ್ ಏನಾದ್ರು ನೀವು ಮಾಡಿದೆ ಆದ್ರೆ ನಾವೆಲ್ಲರೂ ಸೇರಿ ಇವಾಗ ನಮ್ಗೆ ಆದಂತ ಒಂದು ಡೈರೆಕ್ಟರ್ ಆಗಿದ್ದಾರೆ, ನಮ್ಗೆ ಜಾಸ್ತಿ ಹತ್ರದಲ್ಲಿರೋರು. ಒಂದು BMC point ಕೂಡ ಕನಿಷ್ಠ ಇದು ಮುಡಿನೂರು ಪಂಚಾಯತಿಯಲ್ಲಿ ಫಸ್ಟ್ ಡೈರಿ ಆಗಿರೋದು. ಇದು ಸುಮಾರು ವರ್ಷಗಳು ನಾವು ಹುಟ್ಟಕ್ ಮುಂಚೆಯಿಂದ ಇದು ಡೈರಿ ಆಗಿದೆ, ಸುಮಾರು 81, 82ರಲ್ಲಿ ಆಗಿರೋದು. ಆದ್ರೂ ಕೂಡ ಒಂದ್ಸರಿ ಒಂದು 10 ವರ್ಷ ಹಿಂದೆ ಒಂದು ಕಾಲಾವಕಾಶ ಕೂಡ ಬಂದಿತ್ತು ನಮ್ಮ ಮುಡಿನೂರ್ಗೆ. ಆದ್ರೆ ಈ ರಾಜಕೀಯ ಪಿತೂರಿಯಿಂದ ಕಾಂಗ್ರೆಸ್ನವರು ಕಿತ್ಕೊಂಡೋಗಿ ಒಂದು ಸಣ್ಣ ಹಳ್ಳಿ ಕೊಟ್ಬಿಟ್ರು ಅವಾಗ. ಅದೊಂದು ನಮ್ಗೆ ಮುಡಿನೂರ್ಗೆ ಕೊರತೆ ಇದೆ ಅಣ್ಣ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಹಾಲನ್ನು ಇನ್ನೂ ಹೆಚ್ಚಿಗೆ ಮಾಡ್ತಾರೆ. ಒಂದು 1200 ಲೀಟರ್, 1000, 1200 ಲೀಟರ್ ಮಾಡಿದ್ಮೇಲೆ ಒಂದು BMC ಕೇಂದ್ರ ಕೂಡ ನಮ್ಮ ಮುಡಿನೂರು ಹೆಡ್ ಕ್ವಾರ್ಟರ್ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಅದೇ ರೀತಿಯಾಗಿ ಇವಾಗ ರೈತರಿಗೆ ಈ ಜೀವನಾಡಿಯಾಗಿ ಉಳಿದಿದೆ ಈ ಹಾಲು. ಹೈನೋದ್ಯಮ ಏನಾದ್ರೂ ಇಲ್ಲ ಅಂದ್ರೆ ರೈತರು ಬದುಕೇ ಇಲ್ಲ ಇವಾಗ. ಅದಕ್ಕೆ ನೀವು ರೈತರು ಅಷ್ಟೇ ಗುಣಮಟ್ಟದ ಹಾಲನ್ನು ನೀಡಿ. ನಿಮ್ಗೆ 15 ದಿನಕ್ಕೊಂದ್ಸರಿ ಸ್ಯಾಲ್ರಿ ಬಂದಂಗೆ ಇಂಜಿನಿಯರ್ ಕೂಡ ಟೀಚರ್ಸ್ ಕೂಡ ತಿಂಗಳಿಗೊಂದ್ಸರಿ ಬರುತ್ತೆ. ಆದ್ರೆ ರೈತರಿಗೆ, ಹಾಲು ಉತ್ಪಾದಕರಿಗೆ 15 ದಿನಕ್ಕೊಂದ್ಸರಿ ಪೇಮೆಂಟ್ ಬರುತ್ತೆ. ಯಾವುದೇ ಒಂದು ದಿನ ಕೂಡ ಹೆಚ್ಚು ಕಮ್ಮಿ ಆಗಲ್ಲ. ಇವಾಗ ಮುಡಿನೂರು ಡೈರಿಯಲ್ಲಿ ಕೂಡ 15 ದಿನಕ್ಕೊಂದ್ಸರಿ ಬರ್ತಾ ಇದೆ ಇಲ್ವಾ ನಿಮ್ಗೆ? ಆದ್ರಿಂದ ಎಲ್ಲರೂ ಇನ್ನೂ ಹೆಚ್ಚಿನ ಹಸುಗಳನ್ನು ತಂದು ನೀವು ಒಂದು 1000ದಿಂದ 1200 ಲೀಟರ್ ಕನಿಷ್ಠ ನಮ್ಮ ಗ್ರಾಮದಲ್ಲಿ ಹಾಲು.